ಏ ಶಿವ, ನಿಲ್ಲಿಸು ಗಿಡ ಕಡಿಯೋದನ್ನ.
ಯಾಕೆ ಗೌಡ್ರಿ?
ಯಾಕೆ ಅಂತ ನನ್ನನ್ನೇ ಕೇಳ್ತಾ ಇದೀಯಾ? ಯಾರ ಅಪ್ಪಣೆಯಿಂದ ಈ ಗಿಡ ಕಡಿತಾ ಇದೀಯಾ?
ಇದೇನ್ರಿ ಗೌಡ್ರಿ, ನನ್ನ ಹೊಲದಲ್ಲಿರುವ ಗಿಡವನ್ನು ನಾನು ಕಡಿದರೆ ಯಾರ ಅಪ್ಪಣೆಯನ್ನು ನಾನೇಕೆ ಪಡೆಯಬೇಕು? ನೀವೇನ್ ಫಾರೆಸ್ಟ್ ಆಫೀಸರಾ?
ಏ ಅಲ್ಕರಣ ಮಗನೇ, ಈ ಹೊಲ ಯಾರದೆಂದು ತಿಳಿದು ಗಿಡ ಕಡಿತಿದ್ಯಾ? ಈ ಹೊಲ ನಂದು.
ಈ ಹೊಲ ನಿನ್ನದು ಎನ್ನುವುದಕ್ಕೆ ನೀನೇನು ನಮ್ಮಪ್ಪನ ಮಗನೇನೆ?
ನಿನ್ನ ಮನೆಯ ಅಡಚಣೆಗಾಗಿ ನನ್ನ ಹತ್ತಿರ ಒಂದು ಲಕ್ಷ ರೂಪಾಯಿ ತೆಗೆದುಕೊಂಡು ಹೋಗಿ ಈ ಹೊಲವನ್ನು ಕರೆದು ಬರೆದು ಕೊಟ್ಟು ಈಗ ನನಗೇನು ಗೊತ್ತಿಲ್ಲ ಎಂದು ಬೊಗಳ್ತೀಯ ಮಗನೇ?
ಇದೇನ್ರಿ ಗೌಡ್ರಿ ನೀವು ಮಾತನಾಡುತ್ತಿರುವ ಮಾತು? ನಾನು ನಿಮ್ಮ ಹತ್ತಿರ ಐದು ಲಕ್ಷ ಸಾಲ ತೆಗೆದುಕೊಂಡಿದ್ದೀನ? ನಾನು ನಿಮ್ಮ ಹತ್ತಿರ ತೆಗೆದುಕೊಂಡಿದ್ದು ಕೇವಲ ಒಂದು ಲಕ್ಷ, ಅದು ಬಡ್ಡಿಯಂತೆ ಮಾತನಾಡಿ ತಂದಿದ್ದೇನೆ. ಅದನ್ನೆಲ್ಲ ಬಿಟ್ಟು ಹೊಲವನ್ನೇ ಕರೆದುಕೊಟ್ಟಿದ್ದೇನೆಂದು ಯಾವ ರೈತರ ಗೋಡು ಮುರಿದು ನೇಣು ಹಾಕಬೇಕೆಂದಿರುವಿರಿ?
ಹಲೋ, ಯಾರು ಗುಣ ಮೂರು ನಾವು ಯಾಕೆ ಕೆಟ್ಟರಾಗನು ಮಾರಾಯ? ನಾವು ಗೇಣು ಪಾಣ ಮುರಿಯ ಮಂದಿಲ್ಲ. ನಮ್ಮ ಸಾವ್ಕಾರದ ಆಸ್ತಿ ಎಷ್ಟೈತೆ ಅಷ್ಟು ಗೇಣು ಉದ್ದ ಚೋಟ ಹಾಕಿ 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 ರೊಕ್ಕ ಮಾಡಿ ಇಡ್ರೆ. ಆಮೇಲೆ ನೀ ಮೊನ್ನೆ ಒಂದು ಸ್ವಲ್ಪ ರೊಕ್ಕ ಇಸ್ಕೊಂಡು ಹೋಗಿ ನೀನು ಹೊಲ ಬರೆದು ಕೊಟ್ಟಿದ್ದಲ್ಪ, ಅದು ಹೇಳಕ್ ಬಂದಿದ್ದಿ ಆಯ್ತಾ?
ಹೇ ಕುಲಕರ್ಣಿ ಅವರೇ, ಅನ್ಯಾಯವಾಗಿ ಬಡ ರೈತನ ರಕ್ತ ಹಿಂಡಬೇಡಿ. ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ. ನನ್ನ ಭೂಮಿ ತಾಯಿ ಆಣೆಗೂ ನಾನು ನಿಮ್ಮ ಹತ್ತಿರ ತೆಗೆದುಕೊಂಡಿದ್ದು ಕೇವಲ ಒಂದು ಲಕ್ಷ. ಅದನ್ನೆಲ್ಲ ಬಿಟ್ಟು ಐದು ಲಕ್ಷವೆಂದು ಹೇಳಿದ್ರೆ ಎಲ್ಲಿಂದ ತೀರ್ಸಲಪ್ಪ ನಿಮ್ಮ ಸಾಲವನ್ನ?
ಏ, ತೀರ್ಸದಿದ್ದರೆ ನಿನ್ ಸಾಯುವವರೆಗೂ ನಿನ್ನ ತಮ್ಮನನ್ನ ನನ್ನ ಮನೆಯಲ್ಲಿ ಆಳಾಗಿ ದುಡಿಸು.
ನೋಡ್ರೆ, ಹೊಲ ನನ್ನದಲ್ಲ ಎಂದು ಹೇಳುತ್ತೇನೆ ವಿನಃ ನನ್ನ ತಮ್ಮನನ್ನ ಮಾತ್ರ ನಿನ್ನ ಮನೆಯಲ್ಲಿ ಹಾಳಾಗಿ ದುಡಿಸಲಾರೆ.
ದುಡಿಸದಿದ್ದರೆ ಕೇಡಗಾಲ ಸಮೀಪಿಸುತ್ತದೆ ಮಗನೇ ನಿನ್ನ ಈ ಸಂಸಾರಕ್ಕೆ. ಅಲ್ಲಕ್ಕೆ ಬಿಚ್ಚಿ ಓದು ಇವನು ಬರೆದು ಕೊಟ್ಟ ಕರಾರ ಪತ್ರವನ್ನ.
ಹಾ ಏ ಬಿಸ್ತಾನೆ. ಹ್ಞೂ, ಇವನ ಹೆಸರು ಶಿವಣ್ಣ ರೀ. ಇವ ಪಂಪ್ಸೆಟ್ ಸಾಲಕ್ಕಂತೇಳಿ ಒಂದು ಲಕ್ಷ ರೀ. ಆಮೇಲೆ ಅವ್ರ ಹೆಣ್ಮಕ್ಳು ಬರ್ತಡೇಕಂತೇಳಿ ಒಂದು ಲಕ್ಷ ರೀ. ಆಮೇಲೆ ಹೊಟ್ಟಿ ಇಟ್ಟಿಗೆ ಮತ್ತು ಬಟ್ಟಿ ಜೋಳ ತೆಗೆದುಕೊಂಡು ಹೋಗೋಣ, ಅದಕ್ಕೂ ಒಂದು ಲಕ್ಷ ರೀ. ಆಮೇಲೆ ಬೀಜ ಗೊಬ್ಬರ, ಆಮೇಲೆ ಬಾವಿ ಹತ್ತಿರ ಒಂದು ಏನೋ ಗಿಡ ನೆಡ್ಬೇಕಂತೇಳಿ ಅದಕ್ಕೂ ಒಂದು ಲಕ್ಷ ರೀ. ಏ ಬರಬ್ಬರಿ ಸೇರಿ ಸೇರಿ ಎಲ್ಲ ಸೇರಿ ನಾವೇನು ಬಡ್ಡಿ ಪಡ್ಡಿ ಹಾಕಿಲ್ರಿಪ್ಪ. ಏ ಭಾಳ ಅಂದ್ರೆ ಒಂದು ಐದು ಲಕ್ಷ ರೂಪಾಯಿ ಆಗಿರ್ಬೇಕ್ರಿ ಧನ್ಯವಾದ.
ನೋಡ್ರಿ, ಒಂದಲ್ಲ ಎರಡಲ್ಲ ಐದು ಲಕ್ಷ ಗಂಟೆ ನಾನೇ ನಿಮ್ಮ ಹತ್ತಿರ ಸಾಲ ತೆಗೆದುಕೊಂಡಿದ್ದೇನೆ. ಶೇಂಗಾ ಮಾರಿ ಬಂದ ಹಣದಿಂದಲೇ ಮನೆ ಪಟ್ಟಿ ಕಟ್ಟಿದ್ದೇನೆ. ಹೆಂಡತಿ ಆಭರಣದಿಂದಲೇ ಕುರಿ ತೆಗೆದುಕೊಂಡು ಬಂದಿದ್ದೇನೆ. ಐವತ್ತು ಸಾವಿರ ಬೆಲೆ ಬಾಳುವ ಎತ್ತುಗಳನ್ನು ಮಾರಿ ಜೋಳ ತೆಗೆದುಕೊಂಡು ಬಂದಿದ್ದೇನೆ. ಅನ್ಯಾಯವಾಗಿ ನನ್ನ ಹೊಲಕ್ಕೆ ಕೈ ಹಾಕಬೇಡಿ ಗೌಡ್ರೆ, ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ.
ಏ ಶಿವ, ಕಾಲಿಗೆ ಬಿದ್ದರು ಕರುಣೆ ತೋರಿಸುವನಲ್ಲ ಈ ಕಟುಕ. ಇವನು ನಿಜ ಆತ. ಸುಮ್ಮನೆ ನನ್ನ ಹಣ ಕೊಟ್ಟು ಬಿಡು, ಇಲ್ಲ ನಿನ್ನ ಜಮೀನನ್ನು ನನಗೆ ಹಂಚಿದ್ದೀನಂತ ನಿಜ ಹೇಳಿಬಿಡು.
ಸಾವುಕಾರ, ಕರುಣಾಮೂರ್ತಿಗಳಾದ ನೀವೇ ಈ ರೀತಿ ಮಾತಾಡಿದ್ರೆ ನಾವು ಏನ್ ಮಾಡ್ಬೇಕು? ಅದು ಏನೇ ಇರ್ಲಿ, ನಾವು ಕೂತು ಮಾತನಾಡೋಣ. ನಿಮ್ಮ ಮಗಳಂತಿರುವ ನಾನು ನಿಮ್ಮಲ್ಲಿ ಸೆರಗೊಡ್ಡಿ ಬೇಡ್ತಾ ಇದ್ದೀನಿ. ದಯಮಾಡಿ ದಯಮಾಡಿ ಹೊಲದ ವಿಚಾರಕ್ಕೆ ಮಾತ್ರ ಕೈ ಹಾಕ್ಬೇಡಿ ಗೌಡ್ರೆ.
ಯವ್ವ, ನೀನು ದುಃಖಿಸಿ ದುಃಖಿಸಿ ಅಳಬಾರ, ನನಗೆ ಕಣ್ಣು ಹೋಗ್ತೈತೆ. ನೀನು ದುಃಖಿಸಿ ಸೆರಗೊಟ್ಟು ಬೇಡ ನೋಡಿದ್ರು ಗಂಗವ್ವ, ಆ ಸೆರಗ ಭೇಟಿ ಓಡ್ತಿಯಲ್ಲ ಹಿಂಗೆ, ಅದ ಸೆರಗ ನಮ್ಮ ಗೌಡ್ರಿಗೆ ಹಾಕಿ.
ಲೇ ಕುಲಕರ್ಣಿ! ಇನ್ನೊಂದು ಶಬ್ದ ನಿನ್ನ ನಾಲಿಗೆಯಿಂದ ಉಚ್ಚರಿಸಿದ್ರೆ ನಿನ್ನ ನಾಲಿಗೆನ ಸೀಳ್ಬಿಟ್ಟೆ ಮಗನ. ಎಚ್ಚರ!
ನಿನ್ನಂತ ನೂರಾರು ಕುನ್ನಿಗಳ ನ್ಯಾಲಿಗೆಯನ್ನು ಕಿತ್ತು ಒಂದರ ಮೇಲೊಂದಿಟ್ಟಿಸುವ ಈ ಕಾಳನಿಗೆ ಎಚ್ಚರವೆಂದು ಮಗಳವೇ ಬೋಳಿ ಮಗನೇ. ಈಗಲೇ ನಿಮ್ಮ ದಣಿ ಅಪ್ಪಣೆ ಕೊಟ್ಟರೆ ಸಾಕು, ಪತ್ತೆ ಸೀಳಿ ಬಿಡುವೆನು ಈ ನಿನ್ನ ಶರೀರವನ್ನು.
ಗೌಡನ ಎಂಜಲ ತಿಂದು ಕೊಬ್ಬಿ ನಿಂತಿರುವ ಭಂಡನನ ಮಗನೇ, ನನ್ನ ರುಂಡ ಹೋದರೂ ನಿಮ್ಮಂತವರಿಗೆ ಗಂಡನಾಗಿ ಸಾಯುತ್ತೇನೆ ವಿನಃ ಸಂಡನಾಗಿ ಸಾಯುವುದಿಲ್ಲ.
ನೋಡಿ ಕಾಳಣ್ಣ, ನಿನ್ನ ಕೈ ಮುಗಿದು ಕಾಲಿಗೆ ಬಿದ್ದು ಬೇಡ್ಕೋತೀನಿ, ದಯವಿಟ್ಟು ನನ್ನ ಗಂಡನಿಗೆ ಮಾತ್ರ ಏನು ಮಾಡ್ಬೇಡ ಕಾಳಣ್ಣ, ಏನು ಮಾಡ್ಬೇಡ ಅಣ್ಣ.
ನನಗೆದುರಾಗಿ ನಿಲ್ಲದೆ ಸುಮ್ಮನೆ ಹೊಲ ಬಿಟ್ಟು ಹೋದರೆ ಸರಿ, ಇಲ್ಲದೆ ಹೋದರೆ ನಿನ್ನ ಕೊರಳಿಗೆ ಬರುವುದು ನಿನ್ನ ಗಂಡನ ಎಲುಬಿನ ಕರುಳಿನ ದಂಡೆ.
ಯವ್ವ ಗಂಗವ್ವ, ತಿರ್ಗಾ ಮುರುಗ ಅದನ್ನ ಮಾತಾಡ್ದೆ ಅಂದ್ರ ನಿನ್ನ ಗಂಡನ ಸೊಂಡಿ.
ಯಪ್ಪ ಸಾವ್ಕಾರ, ಕರುಣಾಮೂರ್ತಿಗಳಾದ ನೀವು ಹಿಂಗ ಮಾತಾಡಿದ್ರೆ ಹೇಗೆ ಹೇಳಿ ನೋಡೋಣ. ಅಲ್ಲ, ನಮ್ಗೇನಾದ್ರೂ ಕಷ್ಟ ಬಂದ್ರೆ ನಾವು ತಂದೆ ಹತ್ರನೇ ಹೋಗ್ತೀವಿ. ಆ ತಂದೆನೇ ಮಕ್ಕಳಿಗೆ ಕಷ್ಟ ಕೊಟ್ರೆ ಆ ಮಕ್ಕಳು ಇನ್ಯಾರ ಹತ್ರ ಹೋಗ್ಬೇಕು ಹೇಳಿ ಸಾವ್ಕಾರ್ರೆ, ಹೇಳಿ. ದಯವಿಟ್ಟು ನಾನು ಈ ರೀತಿ ಹೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೋಬೇಡಿ. ದಯವಿಟ್ಟು ಅನ್ಯಾಯದ ಹಾದಿಲಿ ಮಾತ್ರ ನಡಿಬೇಡಿ ಸಾವ್ಕಾರ್ರೆ, ನಡಿಬೇಡಿ.
ಏನಂದ್ವಾ ಏನಂದಿ ಬೇ ಏನಂದು
ಎನ್ನುವುದು ಏನಿದೆ ತಲಾಟಿಯವರೇ, ನಾನು ಬರೆದುಕೊಟ್ಟ ಆ ಕಾಗದ ಪತ್ರವೊಮ್ಮೆ ಒಮ್ಮೆ ನನಗೆ ಕೊಡಿ. ಅದನ್ನೊಮ್ಮೆ ಓದಿ ಕೊನೆಯದಾಗಿ ಈ ಭೂಮಿ ತಾಯಿಗೆ ನಮಸ್ಕಾರ ಮಾಡಿ ನಮ್ಮ ಪಾಡಿಗೆ ನಾವು ಹೋಗುತ್ತೇವೆ.
ಅವ್ರ ಮತ್ತೆ ತಿರ್ಗ ಮುರ್ಗ ಅಂದ್ರ ಅಂತಾನಲ್ರಿ ಅವ.
ಹಾ ಹಾ ಕೊಡು ಕೊಡು, ಹೋಗ್ಲಿ, ಬಿಚ್ಚಿ ಓದ್ಲಿ.
ಹತ್ತ ಕರೆಕ್ಟ್ ಓದಪ್ಪ.
ಇದೇ ಅಲ್ಲಿ ಸಾಹುಕಾರ ನನ್ನ ಸಾಲದ ಬಗ್ಗೆ ಬರೆಸಿಕೊಂಡ ಖರೀದಿ ಪತ್ರ. ಇಂಥ ನಕಲಿ ಪತ್ರವನ್ನು ಬರೆಸಿಕೊಂಡು ಎಷ್ಟು ಜನರ ಗೋಡು ಮುರಿದು ಅವರ ರಕ್ತ ಹೀರಿ ನಿನ್ನ ಬೊಜ್ಜು ಬೆಳೆಸಿಕೊಂಡಿರುವೆ. ಸಾವಿರ ವರ್ಷ ಬದುಕಿದರೂ ಸಾವು ತಪ್ಪದು ಮಗನೇ. ಈ ಜೀವ ಹಿಂದೆ ಹೋದ್ರೂ ಚಿಂತೆ ಇಲ್ಲ, ಇಂಥ ನಕಲಿ ಪತ್ರಕ್ಕೆ ನಾನೆಂದಿಗೂ ಅವಕಾಶ ಕೊಡಲಾರೆ.
ಕರಾರ ಪತ್ರ ಎಂಬುದನ್ನು ಲೆಕ್ಕಿಸದೆ ನನ್ನ ಮುಂದೆ ಹರಿದು ಹಾಕ್ತಿಲ್ಲ ಮಗನೇ. ಎಷ್ಟೊಂದು ಸೊಕ್ಕು ನಿನಗೆ! ಏ ಕಳ, ಹೊತ್ತುಕೊಂಡು ನಡೆಯ ಈ ಕತ್ತೆ ಮರಿಯನ್ನ ಮನೆ.
ಗೌಡ್ರೆ, ಈಗಲೇ ಈ ಕತ್ತೆ ಮರಿಯನ್ನ.
ಕಟ್ಟಕ್ರಿ ಅವ್ನು, ಕಟ್ಟಕ್ರಿ ಅವ್ನು.
ತಲಾಟಿ ಪಾತ್ರವನ್ನು ಮಾಡಿದಂತಹ ಶಿವರಾಜ್ ಪೂಜಾರಿ ಅವರಿಗೆ ಮೋಹನ್ ಕುಮಾರ್ ಸಾಲಿ, ಬಸವರಾಜ್ ಬಳ್ಳಾರಿ ಹಿಂದೂ ಸಾಮ್ರಾಟ್ ಅಭಿಮಾನಿಗಳು ಒಂದು ಸಾವಿರದ ಒಂದು ರೂಪಾಯಿ ಆಯರನ್ನು ಮಾಡಿರ್ತಾರೆ. ಅವರಿಗೆ ಒಳಗೆ ಕೊಡ್ತೀನಿ.
ಆ ಅವ್ ಕೊಟ್ಟವಂಗ ಅಷ್ಟ ಅವ ಕೊಟ್ಟವಂಗ ಅಷ್ಟ ನಂದು ಹೃದಯಪೂರ್ವಕ ಅಭಿನಂದನೆ. ಕೊಳ್ಳಾರ್ದರಿಗೆ ನಾ ಏನು ಅಭಿನಂದನೆ ಸಲ್ಸಾಲಪ್ಪ. ಈ ರೊಕ್ಕ ನಾ ಏನು ಮನೆಗೆ ಒಯ್ಯೋದಿಲ್ಲ, ನಾನು ಈ ಉಡ್ಚಮ್ಮದೇವಿ ಕಮಿಟಿಯರಿಗೆ ಕೊಟ್ಟು ಬಿಡ್ತೇನೆ. ನಿಮ್ಮ ಅಭಿಮಾನ ಒಂದಿದ್ರೆ ಸಾಕು ನನಗೆ, ಮತ್ತೆ ಬರೋಣಂತ.
ಹೇ ಕರುಣಾಮೂರ್ತಿಯಾದ ದೇವರೇ, ನಮ್ಮನೆ ಯಾಕೆ ಕೈ ಬಿಟ್ಬಿಟ್ಟೆ? ನಮ್ಮ ಕಷ್ಟನ ಕೇಳೋರು ಯಾರು ಇಲ್ವೇ? ಯಾರ ಹತ್ರ ಈ ನಮ್ಮ ಗೋಳಿನ ಕಥೆಯನ್ನ ಹಂಚಿಕೊಳ್ಳೋಣ? ಯಾರ ಹತ್ರ ನನ್ನ ಕಷ್ಟನ ಹೇಳ್ಕೊಳ್ಳಿ? ಯಾರ ಹತ್ರ ನನ್ನ ಕಷ್ಟನ ಹೇಳ್ಕೊಳ್ಳಿ?